part 3. ಆ ಸಂತೋಷದ ದಿನಗಳು, ಅವು ಬಹುತೇಕ ಕನಸಂತೆ ನನಗೆ ತೋರುತ್ತಿದ್ದವು, ಆದರೆ ಅವು ಕೇವಲ ಕನಸಾಗಿಯೇ ಉಳಿಯಲಿದ್ದವು. 2 ವರ್ಷಗಳ ನಂತರ ನನ್ನ ತಾಯಿಯ ಮರಣವು ನನ್ನ ಎಲ್ಲ ಉತ್ತಮ ಯೋಜನೆಗಳಿಗೆ ಕ್ರೂರ ಅಂತ್ಯ ಹಾಡಿತು. ಅವರು ದೀರ್ಘ ಮತ್ತು ನೋವಿನ ಅನಾರೋಗ್ಯಕ್ಕೆ ಬಲಿಯಾದರು, ಅದು ಆರಂಭದಿಂದಲೂ ಚೇತರಿಕೆಯ ಭರವಸೆಯನ್ನು ನೀಡಲಿಲ್ಲ. ನಿರೀಕ್ಷಿಸಲಾಗಿತ್ತು, ಆದರೆ ಅವರ ಸಾವು ನನಗೆ ಭೀಕರ ಹೊಡೆತವಾಗಿ ಬಂದಿತು. ನಾನು ನನ್ನ ತಂದೆಯನ್ನು ಗೌರವಿಸುತ್ತಿದ್ದೆ, ಆದರೆ ನಾನು ನನ್ನ ತಾಯಿಯನ್ನು ಪ್ರೀತಿಸುತ್ತಿದ್ದೆ. ಬಡತನ ಮತ್ತು ಕಠೋರ ವಾಸ್ತವವು ನನ್ನನ್ನು ತಕ್ಷಣ ನಿರ್ಧರಿಸುವಂತೆ ಒತ್ತಾಯಿಸಿತು. ನನ್ನ ತಾಯಿಯ ತೀವ್ರ ಅನಾರೋಗ್ಯದ ಮೂಲಕ ಕುಟುಂಬದ ಅಲ್ಪ ಸಂಪನ್ಮೂಲಗಳು ಬಹುತೇಕ ಸಂಪೂರ್ಣವಾಗಿ ಖಾಲಿಯಾಗಿದ್ದವು. ಅನಾಥಳಾಗಿ ನನಗೆ ಬಂದ ಭತ್ಯೆ ಜೀವನದ ಅಗತ್ಯಗಳಿಗೆ ಸಾಕಾಗಲಿಲ್ಲ. ಹೇಗಾದರೂ ಅಥವಾ ನಾನು ನನ್ನ ಸ್ವಂತ ಬ್ರೆಡ್ ಅನ್ನು ಸಂಪಾದಿಸಬೇಕಾಗಿತ್ತು. ನನ್ನ ಬಟ್ಟೆ ಮತ್ತು ಲಿನಿನ್ ಅನ್ನು ಕೈಚೀಲದಲ್ಲಿ ಪ್ಯಾಕ್ ಮಾಡಿ ಮತ್ತು ನನ್ನ ಹೃದಯದಲ್ಲಿ ಅದಮ್ಯ ಸಂಕಲ್ಪದೊಂದಿಗೆ ನಾನು ವಿಯೆನ್ನಾಕ್ಕೆ ಹೊರಟೆ. ನನ್ನ ತಂದೆ 50 ವರ್ಷಗಳ ಹಿಂದೆ ಮಾಡಿದಂತೆ ಅದೃಷ್ಟವನ್ನು ತಡೆಯಲು ನಾನು ಆಶಿಸಿದೆ. ನಾನು ಏನಾದರೂ ಆಗಲು ದೃಢನಿಶ್ಚಯ ಮಾಡಿದ್ದೆ, ಆದರೆ ಖಂಡಿತವಾಗಿಯೂ ನಾಗರಿಕ ಸೇವಕನಾಗಲು ಅಲ್ಲ. ಟಿಪ್ಪಣಿ 1. ಇಲ್ಲಿನ ಉಲ್ಲೇಖ ಮತ್ತು ಮೇ ಕ್ಯಾಂಪ್ನ ನಂತರದ ಭಾಗಗಳಲ್ಲಿನ ಇದೇ ರೀತಿಯ ಉಲ್ಲೇಖಗಳನ್ನು ಅರ್ಥಮಾಡಿಕೊಳ್ಳಲು ಈ ಕೆಳಗಿನವುಗಳನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು. 1792ರಿಂದ 1814ರವರೆಗೆ ಫ್ರೆಂಚ್ ಕ್ರಾಂತಿಕಾರಿ ಸೈನ್ಯಗಳು ಜರ್ಮನಿಯನ್ನು ಆಕ್ರಮಿಸಿಕೊಂಡವು. 1800ರಲ್ಲಿ ಬವೇರಿಯಾವು ಹೋಹೆನ್ಲಿಂಡೆನ್ನಲ್ಲಿ ಆಸ್ಟ್ರಿಯನ್ ಸೋಲಿನಲ್ಲಿ ಭಾಗವಾಯಿತು ಮತ್ತು ಫ್ರೆಂಚ್ ಮ್ಯೂನಿಚ್ ಅನ್ನು ಆಕ್ರಮಿಸಿತು. 1805ರಲ್ಲಿ ಬವೇರಿಯನ್ ಚುನಾಯಕನನ್ನು ನೆಪೋಲಿಯನ್ ಬವೇರಿಯಾದ ರಾಜನನ್ನಾಗಿ ಮಾಡಿದನು ಮತ್ತು 30,000 ಪುರುಷರ ಪಡೆಯೊಂದಿಗೆ ನೆಪೋಲಿಯನ್ ತನ್ನ ಎಲ್ಲಾ ಯುದ್ಧಗಳಲ್ಲಿ ಬೆಂಬಲಿಸಲು ಷರತ್ತು ವಿಧಿಸಿದನು. ಹೀಗಾಗಿ ಬವೇರಿಯಾ ಫ್ರೆಂಚ್ನ ಸಂಪೂರ್ಣ ಸಾಮಂತನಾದನು. ಇದು ಜರ್ಮನಿಯ ಆಳವಾದ ಅವಮಾನದ ಸಮಯ, ಇದನ್ನು ಹಿಟ್ಲರ್ ಮತ್ತೆ ಮತ್ತೆ ಉಲ್ಲೇಖಿಸುತ್ತಾನೆ. 1806ರಲ್ಲಿ ಜರ್ಮನಿಯ ಆಳವಾದ ಅವಮಾನ ಎಂಬ ಶೀರ್ಷಿಕೆಯ ಕರಪತ್ರವನ್ನು ದಕ್ಷಿಣ ಜರ್ಮನಿಯಲ್ಲಿ ಪ್ರಕಟಿಸಲಾಯಿತು. ಕರಪತ್ರವನ್ನು ಪ್ರಸಾರ ಮಾಡಲು ಸಹಾಯ ಮಾಡಿದವರಲ್ಲಿ ನರ್ನ್ಬರ್ಗ್ ಪುಸ್ತಕ ಮಾರಾಟಗಾರ ಜೋಹಾನ್ಸ್ ಫಿಲಿಪ್ ಪಾಮ್ ಕೂಡ ಇದ್ದರು. ಬವೇರಿಯನ್ ಪೊಲೀಸ್ ಏಜೆಂಟ್ ಒಬ್ಬ ಫ್ರೆಂಚ್ಗೆ ಅವನನ್ನು ಖಂಡಿಸಿದನು. ವಿಚಾರಣೆಯ ಸಮಯದಲ್ಲಿ ಅವರು ಲೇಖಕರ ಹೆಸರನ್ನು ಬಹಿರಂಗಪಡಿಸಲು ನಿರಾಕರಿಸಿದರು. ನೆಪೋಲಿಯನ್ ಆದೇಶದ ಮೇರೆಗೆ ಆಗಸ್ಟ್ 26, 1806ರಂದು ಬ್ರೌನೌ ಆನ್ the ಇನ್ನನ್ನಲ್ಲಿ ಅವರನ್ನು ಗುಂಡು ಹಾರಿಸಲಾಯಿತು. ಮರಣದಂಡನೆ ವಿಧಿಸಿದ ಸ್ಥಳದಲ್ಲಿ ಅವರಿಗೆ ನಿರ್ಮಿಸಲಾದ ಸ್ಮಾರಕವು ಹಿಟ್ಲರ್ನ ಮೇಲೆ ಚಿಕ್ಕ ಹುಡುಗನಾಗಿ ಪ್ರಭಾವ ಬೀರಿದ ಮೊದಲ ಸಾರ್ವಜನಿಕ ವಸ್ತುಗಳಲ್ಲಿ ಒಂದಾಗಿದೆ.
ಲಿಯೋ ಶ್ಲಾಗೆಟರ್ ಪ್ರಕರಣವು ಜೋಹಾನ್ಸ್ ಪಾಮ್ ಪ್ರಕರಣಕ್ಕೆ ಅನೇಕ ವಿಷಯಗಳಲ್ಲಿ ಸಮಾನಾಂತರವಾಗಿತ್ತು. ಶ್ಲಾಗೆಟರ್ ಒಬ್ಬ ಜರ್ಮನ್ ದೇವತಾಶಾಸ್ತ್ರದ ವಿದ್ಯಾರ್ಥಿಯಾಗಿದ್ದು, ಅವರು 1914ರಲ್ಲಿ ಸೇವೆಗೆ ಸ್ವಯಂಸೇವಕರಾದರು. ಅವರು ಫಿರಂಗಿ ಅಧಿಕಾರಿಯಾದರು ಮತ್ತು ಎರಡು ವರ್ಗಗಳ ಐರನ್ ಕ್ರಾಸ್ ಅನ್ನು ಗೆದ್ದರು. 1923ರಲ್ಲಿ ಫ್ರೆಂಚ್ ರೂಹ್ರನ್ನು ಆಕ್ರಮಿಸಿಕೊಂಡಾಗ ಶ್ಲಾಗೆಟರ್ ಜರ್ಮನ್ ಕಡೆಯಿಂದ ನಿಷ್ಕ್ರಿಯ ಪ್ರತಿರೋಧವನ್ನು ಸಂಘಟಿಸಲು ಸಹಾಯ ಮಾಡಿದರು. ಫ್ರಾನ್ಸ್ಗೆ ಕಲ್ಲಿದ್ದಲು ಸಾಗಣೆಯನ್ನು ಹೆಚ್ಚು ಕಷ್ಟಕರವಾಗಿಸುವ ಉದ್ದೇಶದಿಂದ ಅವರು ಮತ್ತು ಅವರ ಸಹಚರರು ರೈಲ್ವೆ ಸೇತುವೆಯನ್ನು ಸ್ಫೋಟಿಸಿದರು. ಈ ಪ್ರಕರಣದಲ್ಲಿ ಭಾಗವಹಿಸಿದವರನ್ನು ಜರ್ಮನ್ ಮಾಹಿತಿದಾರರೊಬ್ಬರು ಫ್ರೆಂಚ್ಗೆ ಖಂಡಿಸಿದರು. ಶ್ಲಾಗೆಟರ್ ಸಂಪೂರ್ಣ ಜವಾಬ್ದಾರಿಯನ್ನು ಸ್ವಂತ ಹೆಗಲ ಮೇಲೆ ತೆಗೆದುಕೊಂಡರು ಮತ್ತು ಅವರಿಗೆ ಮರಣದಂಡನೆ ವಿಧಿಸಲಾಯಿತು. ಅವರ ಸಹಚರರಿಗೆ ಫ್ರೆಂಚ್ ನ್ಯಾಯಾಲಯವು ವಿವಿಧ ಅವಧಿಗಳ ಜೈಲು ಶಿಕ್ಷೆ ಮತ್ತು ದಂಡದ ಶಿಕ್ಷೆಯನ್ನು ವಿಧಿಸಿತು. ರೈಲ್ವೆ ಸೇತುವೆಯನ್ನು ಸ್ಫೋಟಿಸಲು ಆದೇಶ ಹೊರಡಿಸಿದವರ ಗುರುತನ್ನು ಬಹಿರಂಗಪಡಿಸಲು ಶ್ಲಾಗೆಟರ್ ನಿರಾಕರಿಸಿದರು ಮತ್ತು ಫ್ರೆಂಚ್ ನ್ಯಾಯಾಲಯದ ಮುಂದೆ ದಯೆಗಾಗಿ ಮನವಿ ಮಾಡಲು ನಿರಾಕರಿಸಿದರು. ಮೇ 26, 1923ರಂದು ಫ್ರೆಂಚ್ ಫೈರಿಂಗ್ ಸ್ಕ್ವಾಡ್ನಿಂದ ಅವರು ಗುಂಡು ಹಾರಿಸಲ್ಪಟ್ಟರು. ಸೆವೆರಿಂಗ್ ಆ ಸಮಯದಲ್ಲಿ ಜರ್ಮನ್ ಆಂತರಿಕ ಸಚಿವರಾಗಿದ್ದರು. ಶ್ಲಾಗೆಟರ್ ಪರವಾಗಿ ಅವರಿಗೆ ಪ್ರಾತಿನಿಧ್ಯಗಳನ್ನು ನೀಡಲಾಯಿತು ಮತ್ತು ಅವರು ಮಧ್ಯಪ್ರವೇಶಿಸಲು ನಿರಾಕರಿಸಿದರು ಎಂದು ಹೇಳಲಾಗುತ್ತದೆ. ಶ್ಲಾಗೆಟರ್ ರುಹ್ರ್ನ ಫ್ರೆಂಚ್ ಆಕ್ರಮಣಕ್ಕೆ ಜರ್ಮನ್ ಪ್ರತಿರೋಧದ ಮುಖ್ಯ ಹುತಾತ್ಮರಾಗಿದ್ದಾರೆ ಮತ್ತು ರಾಷ್ಟ್ರೀಯ ಸಮಾಜವಾದಿ ಚಳವಳಿಯ ಮಹಾನ್ ವೀರರಲ್ಲಿ ಒಬ್ಬರು. ಅವರು ಬಹಳ ಆರಂಭಿಕ ಹಂತದಲ್ಲಿ ಚಳುವಳಿಗೆ ಸೇರಿದ್ದರು. ಅವರ ಸದಸ್ಯತ್ವ ಕಾರ್ಡ್ 61 ಸಂಖ್ಯೆಯನ್ನು ಹೊಂದಿದೆ. ಟಿಪ್ಪಣಿ 2. ಶಾಸ್ತ್ರೀಯವಲ್ಲದ ಮಾಧ್ಯಮಿಕ ಶಾಲೆ. ಲೈಸಿಯಂ ಮತ್ತು ಜಿಮ್ನಾಷಿಯಂ ಶಾಸ್ತ್ರೀಯ ಅಥವಾ ಅರೆ ಶಾಸ್ತ್ರೀಯ ಮಾಧ್ಯಮಿಕ ಶಾಲೆಗಳಾಗಿದ್ದವು. ಟಿಪ್ಪಣಿ 3. ಅನುವಾದಕರ ಪರಿಚಯವನ್ನು ನೋಡಿ. ಟಿಪ್ಪಣಿ 4. ಫ್ರಾನ್ಸಿಸ್ II German ರಾಷ್ಟ್ರದ ಪವಿತ್ರ ರೋಮನ್ ಸಾಮ್ರಾಜ್ಯದ ಚಕ್ರವರ್ತಿ ಎಂಬ ಬಿರುದನ್ನು ನೀಡಿದಾಗ, ಅದನ್ನು ನೆಪೋಲಿಯನ್ ಆಜ್ಞೆಯ ಮೇರೆಗೆ ಮಾಡಿದನು. ಕಿರೀಟ ಮತ್ತು ಗದೆಯನ್ನು ಸಾಮ್ರಾಜ್ಯಶಾಹಿ ಚಿಹ್ನೆಯಾಗಿ ವಿಯೆನ್ನಾದಲ್ಲಿ ಇರಿಸಲಾಗಿತ್ತು. 1871ರಲ್ಲಿ ವಿಲಿಯಂ ರ ಅಡಿಯಲ್ಲಿ ಜರ್ಮನ್ ಸಾಮ್ರಾಜ್ಯವನ್ನು ಪುನಃಸ್ಥಾಪಿಸಿದ ನಂತರ, ಚಿಹ್ನೆಯನ್ನು ಬರ್ಲಿನ್ಗೆ ವರ್ಗಾಯಿಸಲು ಅನೇಕ ಬೇಡಿಕೆಗಳು ಇದ್ದವು. ಆದರೆ ಇವುಗಳನ್ನು ನಿರ್ಲಕ್ಷಿಸಲಾಯಿತು. ಆಸ್ಟ್ರಿಯನ್ ಅನ್ಸ್ಪ್ಲಸ್ ನಂತರ ಹಿಟ್ಲರ್ ಅವುಗಳನ್ನು ಜರ್ಮನಿಗೆ ತಂದು ಸೆಪ್ಟೆಂಬರ್ 1938ರಲ್ಲಿ ಪಕ್ಷದ ಕಾಂಗ್ರೆಸ್ ಸಮಯದಲ್ಲಿ ನ್ಯೂರೆಂಬರ್ಗ್ನಲ್ಲಿ ಪ್ರದರ್ಶಿಸಿದನು. ವಿಯೆನ್ನಾದಲ್ಲಿ ವರ್ಷಗಳ ಅಧ್ಯಯನ ಮತ್ತು ಬಳಲಿಕೆ. ನನ್ನ ತಾಯಿ ತೀರಿಕೊಂಡಾಗ ನನ್ನ ಭವಿಷ್ಯ ಒಂದು ವಿಷಯದಲ್ಲಿ ಈಗಾಗಲೇ ನಿರ್ಧರಿಸಲ್ಪಟ್ಟಿತ್ತು. ಅವರ ಅನಾರೋಗ್ಯದ ಕೊನೆಯ ತಿಂಗಳುಗಳಲ್ಲಿ ನಾನು ಅಕಾಡೆಮಿ ಆಫ್ ಫೈನ್ ಆರ್ಟ್ಸ್ಗೆ ಪ್ರವೇಶ ಪರೀಕ್ಷೆಯನ್ನು ತೆಗೆದುಕೊಳ್ಳಲು ವಿಯೆನ್ನಾಕ್ಕೆ ಹೋಗಿದ್ದೆ. ರೇಖಾಚಿತ್ರಗಳ ಬೃಹತ್ ಪ್ಯಾಕೆಟ್ನೊಂದಿಗೆ ನಾನು ಪರೀಕ್ಷೆಯಲ್ಲಿ ಸುಲಭವಾಗಿ ಉತ್ತೀರ್ಣನಾಗಬೇಕೆಂದು ನನಗೆ ಮನವರಿಕೆಯಾಯಿತು.
REALSCHULEನಲ್ಲಿ ನಾನು ಚಿತ್ರಕಲಾ ತರಗತಿಯಲ್ಲಿ ಅತ್ಯುತ್ತಮ ವಿದ್ಯಾರ್ಥಿಯಾಗಿದ್ದೆ ಮತ್ತು ಆ ಸಮಯದಿಂದ ನಾನು ಚಿತ್ರಕಲಾ ಅಭ್ಯಾಸದಲ್ಲಿ ಸಾಮಾನ್ಯಕ್ಕಿಂತ ಹೆಚ್ಚಿನ ಪ್ರಗತಿಯನ್ನು ಸಾಧಿಸಿದ್ದೇನೆ. ಆದ್ದರಿಂದ ನಾನು ನನ್ನ ಬಗ್ಗೆ ಸಂತೋಷಪಟ್ಟೆ ಮತ್ತು ನಾನು ಖಚಿತವಾದ ಯಶಸ್ಸು ಎಂದು ಪರಿಗಣಿಸುವ ನಿರೀಕ್ಷೆಯ ಬಗ್ಗೆ ಹೆಮ್ಮೆ ಮತ್ತು ಸಂತೋಷಪಟ್ಟೆ. ಆದರೆ ಒಂದು ಅನುಮಾನವಿತ್ತು: ಚಿತ್ರಕಲೆಗಿಂತ ಚಿತ್ರಕಲಾಕ್ಕೆ ನಾನು ಉತ್ತಮ ಅರ್ಹತೆ ಹೊಂದಿದ್ದೇನೆ ಎಂದು ನನಗೆ ತೋರುತ್ತದೆ, ವಿಶೇಷವಾಗಿ ವಾಸ್ತುಶಿಲ್ಪದ ಚಿತ್ರಕಲೆಯ ವಿವಿಧ ಶಾಖೆಗಳಲ್ಲಿ. ಅದೇ ಸಮಯದಲ್ಲಿ ವಾಸ್ತುಶಿಲ್ಪದಲ್ಲಿ ನನ್ನ ಆಸಕ್ತಿ ನಿರಂತರವಾಗಿ ಹೆಚ್ಚುತ್ತಿತ್ತು. ಮತ್ತು 2 ವಾರಗಳ ಕಾಲ ನಡೆದ ವಿಯೆನ್ನಾಕ್ಕೆ ನನ್ನ ಮೊದಲ ಭೇಟಿಯ ನಂತರ ನಾನು ಇನ್ನೂ ಹೆಚ್ಚು ವೇಗದಲ್ಲಿ ಈ ದಿಕ್ಕಿನಲ್ಲಿ ಮುನ್ನಡೆದಿದ್ದೇನೆ. ನನಗೆ ಇನ್ನೂ 16 ವರ್ಷ ವಯಸ್ಸಾಗಿರಲಿಲ್ಲ. ಅಲ್ಲಿನ ಕಲಾ ಗ್ಯಾಲರಿಯಲ್ಲಿನ ವರ್ಣಚಿತ್ರಗಳನ್ನು ಅಧ್ಯಯನ ಮಾಡಲು ನಾನು ಹಾಫ್ ವಸ್ತುಸಂಗ್ರಹಾಲಯಕ್ಕೆ ಹೋದೆ, ಆದರೆ ಕಟ್ಟಡವು ನನ್ನ ಎಲ್ಲಾ ಆಸಕ್ತಿಯನ್ನು ಸೆರೆಹಿಡಿಯಿತು. ಮುಂಜಾನೆಯಿಂದ ತಡರಾತ್ರಿಯವರೆಗೆ ನಾನು ವಿವಿಧ ಸಾರ್ವಜನಿಕ ಕಟ್ಟಡಗಳಿಗೆ ಭೇಟಿ ನೀಡುತ್ತಾ ನನ್ನ ಎಲ್ಲಾ ಸಮಯವನ್ನು ಕಳೆದೆ. ಮತ್ತು ಕಟ್ಟಡಗಳೇ ನನಗೆ ಯಾವಾಗಲೂ ಪ್ರಮುಖ ಆಕರ್ಷಣೆಯಾಗಿದ್ದವು. ಒಪೇರಾ ಮತ್ತು ಸಂಸತ್ತಿನ ಮುಂದೆ ಗಂಟೆಗಟ್ಟಲೆ ನಾನು ಆಶ್ಚರ್ಯದಿಂದ ನಿಲ್ಲಬಲ್ಲೆ. ಇಡೀ ರಿಂಗ್ ಸ್ಟ್ರಾಸ್ 1001 ರಾತ್ರಿಗಳ ದೃಶ್ಯದಂತೆ ನನ್ನ ಮೇಲೆ ಮಾಂತ್ರಿಕ ಪರಿಣಾಮವನ್ನು ಬೀರಿತು. ಮತ್ತು ಈಗ ನಾನು ಈ ಸುಂದರ ನಗರದಲ್ಲಿ ಎರಡನೇ ಬಾರಿಗೆ ಇಲ್ಲಿದ್ದೇನೆ, ಪ್ರವೇಶ ಪರೀಕ್ಷೆಯ ಫಲಿತಾಂಶವನ್ನು ಕೇಳಲು ಅಸಹನೆಯಿಂದ ಕಾಯುತ್ತಿದ್ದೇನೆ, ಆದರೆ ನಾನು ಪಾಸಾಗಿದ್ದೇನೆ ಎಂದು ಹೆಮ್ಮೆಯಿಂದ ವಿಶ್ವಾಸ ಹೊಂದಿದ್ದೇನೆ. ನನ್ನ ಯಶಸ್ಸಿನ ಬಗ್ಗೆ ನನಗೆ ಎಷ್ಟು ಮನವರಿಕೆಯಾಯಿತು ಎಂದರೆ ನಾನು ಉತ್ತೀರ್ಣನಾಗಲು ವಿಫಲನಾದೆ ಎಂಬ ಸುದ್ದಿ ನನಗೆ ಬಂದಾಗ ಅದು ಆಕಾಶದಿಂದ ಒಂದು ಗುಂಡು ಹಾರಿತು. ಆದರೆ ವಾಸ್ತವವೆಂದರೆ ನಾನು ಅನುತ್ತೀರ್ಣನಾದೆ. ನಾನು ರೆಕ್ಟರ್ ಅವರನ್ನು ಭೇಟಿ ಮಾಡಲು ಹೋಗಿ ಅಕಾಡೆಮಿಯ ಭಾಗವಾಗಿದ್ದ ಜನರಲ್ ಸ್ಕೂಲ್ ಆಫ್ ಪೇಂಟಿಂಗ್ನಲ್ಲಿ ವಿದ್ಯಾರ್ಥಿಯಾಗಿ ನನ್ನನ್ನು ಸ್ವೀಕರಿಸಲು ನಿರಾಕರಿಸಿದ ಕಾರಣಗಳನ್ನು ವಿವರಿಸಲು ಕೇಳಿದೆ. ನಾನು ತಂದಿದ್ದ ರೇಖಾಚಿತ್ರಗಳು ಚಿತ್ರಕಲೆ ನನಗೆ ಸೂಕ್ತವಾದದ್ದಲ್ಲ ಎಂದು ನಿಸ್ಸಂದೇಹವಾಗಿ ತೋರಿಸಿದೆ, ಆದರೆ ಅದೇ ರೇಖಾಚಿತ್ರಗಳು ವಾಸ್ತುಶಿಲ್ಪ ವಿನ್ಯಾಸದ ಬಗ್ಗೆ ನನ್ನ ಯೋಗ್ಯತೆಯ ಸ್ಪಷ್ಟ ಸೂಚನೆಗಳನ್ನು ನೀಡುತ್ತವೆ ಎಂದು ಅವರು ಹೇಳಿದರು. ಆದ್ದರಿಂದ ನನಗೆ ಚಿತ್ರಕಲೆ ಶಾಲೆಯನ್ನು ಪ್ರಶ್ನಿಸುವ ಪ್ರಶ್ನೆ ಬರಲಿಲ್ಲ. ಬದಲಿಗೆ ಅಕಾಡೆಮಿಯ ಭಾಗವಾಗಿದ್ದ ವಾಸ್ತುಶಿಲ್ಪ ಶಾಲೆಯನ್ನು ಪ್ರಶ್ನಿಸುವ ಪ್ರಶ್ನೆ ಬಂದಿತು. ಮೊದಲಿಗೆ ಇದು ಹೇಗೆ ಸಾಧ್ಯ ಎಂದು ಅರ್ಥಮಾಡಿಕೊಳ್ಳುವುದು ಅಸಾಧ್ಯವಾಗಿತ್ತು, ಏಕೆಂದರೆ ನಾನು ಎಂದಿಗೂ ವಾಸ್ತುಶಿಲ್ಪ ಶಾಲೆಗೆ ಹೋಗಿರಲಿಲ್ಲ ಮತ್ತು ವಾಸ್ತುಶಿಲ್ಪ ವಿನ್ಯಾಸದಲ್ಲಿ ಯಾವುದೇ ಸೂಚನೆಯನ್ನು ಪಡೆದಿರಲಿಲ್ಲ. ನಾನು ಶಿಲರ್ ಪ್ಲಾಟ್ಸ್ನಲ್ಲಿರುವ ಹ್ಯಾನ್ಸೆನ್ ಅರಮನೆಯನ್ನು ತೊರೆದಾಗ ನಾನು ತುಂಬಾ ದುಃಖಿತನಾಗಿದ್ದೆ. ನನ್ನ ಚಿಕ್ಕ ಜೀವನದಲ್ಲಿ ಮೊದಲ ಬಾರಿಗೆ ನನ್ನ ಬಗ್ಗೆ ನನಗೆ ವಿಚಿತ್ರವೆನಿಸಿತು. ನನ್ನ ಸಾಮರ್ಥ್ಯಗಳ ಬಗ್ಗೆ ನಾನು ಕೇಳಿದ್ದಕ್ಕೆ ಈಗ ಮಿಂಚಿನ ಮಿಂಚು ಕಾಣಿಸಿಕೊಂಡಿತು, ಅದು ನಾನು ದೀರ್ಘಕಾಲದವರೆಗೆ ಬಳಲುತ್ತಿದ್ದ ದ್ವಂದ್ವತೆಯನ್ನು ಸ್ಪಷ್ಟವಾಗಿ ಬಹಿರಂಗಪಡಿಸಿತು. ಆದರೆ ಇಲ್ಲಿಯವರೆಗೆ ಏಕೆ ಮತ್ತು ಏಕೆ ಎಂಬುದರ ಬಗ್ಗೆ ನನಗೆ ಸ್ಪಷ್ಟ ವಿವರಣೆಯನ್ನು ನೀಡಲು ಸಾಧ್ಯವಾಗಲಿಲ್ಲ.
ಕೆಲವೇ ದಿನಗಳಲ್ಲಿ ನಾನು ವಾಸ್ತುಶಿಲ್ಪಿಯಾಗಬೇಕೆಂದು ನನಗೂ ತಿಳಿದಿತ್ತು. ಆದರೆ ದಾರಿ ತುಂಬಾ ಕಷ್ಟಕರವಾಗಿತ್ತು. ರಿಯಲ್ ಸ್ಕೂಲ್ನಲ್ಲಿ ಕೆಲವು ವಿಷಯಗಳನ್ನು ನಿರ್ಲಕ್ಷಿಸಿ ಮತ್ತು ತಿರಸ್ಕರಿಸಿದ ನನ್ನ ಹಿಂದಿನ ನಡವಳಿಕೆಗೆ ಈಗ ನಾನು ತೀವ್ರವಾಗಿ ವಿಷಾದಿಸಬೇಕಾಯಿತು. ಅಕಾಡೆಮಿಯ ಸ್ಕೂಲ್ ಆಫ್ ಆರ್ಕಿಟೆಕ್ಚರ್ನಲ್ಲಿ ಕೋರ್ಸ್ಗಳನ್ನು ತೆಗೆದುಕೊಳ್ಳುವ ಮೊದಲು ತಾಂತ್ರಿಕ ಕಟ್ಟಡ ಶಾಲೆಗೆ ಹಾಜರಾಗುವುದು ಅಗತ್ಯವಾಗಿತ್ತು. ಆದರೆ ಈ ಶಾಲೆಗೆ ಪ್ರವೇಶಿಸಲು ಅಗತ್ಯವಾದ ಅರ್ಹತೆಯೆಂದರೆ ಮಧ್ಯಮ ಶಾಲೆಯಿಂದ ಲೀವಿಂಗ್ ಪ್ರಮಾಣಪತ್ರ. ಮತ್ತು ಇದು ನನಗೆ ಇರಲಿಲ್ಲ. ಮಾನವ ಅಳತೆಯ ಪ್ರಕಾರ, ಕಲಾತ್ಮಕ ಕರೆಯನ್ನು ಅನುಸರಿಸುವ ನನ್ನ ಕನಸು ಸಾಧ್ಯತೆಯ ಮಿತಿಗಳನ್ನು ಮೀರಿದೆ ಎಂದು ತೋರುತ್ತದೆ. ನನ್ನ ತಾಯಿಯ ಮರಣದ ನಂತರ ನಾನು ಮೂರನೇ ಬಾರಿಗೆ ವಿಯೆನ್ನಾಕ್ಕೆ ಬಂದೆ. ಈ ಭೇಟಿ ಹಲವಾರು ವರ್ಷಗಳ ಕಾಲ ಇರಬೇಕಿತ್ತು. ನನ್ನ ಹಳೆಯ ಶಾಂತತೆ ಮತ್ತು ದೃಢನಿಶ್ಚಯವನ್ನು ಮರಳಿ ಪಡೆಯುವ ಮೊದಲೇ ನಾನು ಅಲ್ಲಿಗೆ ಹೋಗಿದ್ದರಿಂದ. ಹಿಂದಿನ ಆತ್ಮವಿಶ್ವಾಸ ಮರಳಿತ್ತು ಮತ್ತು ನನ್ನ ಕಣ್ಣುಗಳು ಗುರಿಯ ಮೇಲೆ ಸ್ಥಿರವಾಗಿ ನೆಟ್ಟಿದ್ದವು. ನಾನು ವಾಸ್ತುಶಿಲ್ಪಿಯಾಗುತ್ತೇನೆ. ಜೀವನದಲ್ಲಿ ನಮ್ಮ ಹಾದಿಯಲ್ಲಿ ಅಡೆತಡೆಗಳು ಇರುತ್ತವೆ, ಅವುಗಳನ್ನು ಎದುರಿಸಲು ಅಲ್ಲ, ಆದರೆ ಅವುಗಳನ್ನು ನಿವಾರಿಸಲು. ಮತ್ತು ಈ ಅಡೆತಡೆಗಳನ್ನು ನಿವಾರಿಸಲು ನಾನು ಸಂಪೂರ್ಣವಾಗಿ ದೃಢನಿಶ್ಚಯ ಮಾಡಿದ್ದೆ. ನನ್ನ ತಂದೆಯ ಚಿತ್ರ ನನ್ನ ಮನಸ್ಸಿನ ಮುಂದೆ ನಿರಂತರವಾಗಿ ಇತ್ತು. ಅವರು ಹಳ್ಳಿಯ ಶೂ ತಯಾರಕನ ಬಡ ಮಗನಾಗಿದ್ದರೂ ಸ್ವಂತ ಪ್ರಯತ್ನದಿಂದ ನಾಗರಿಕ ಸೇವಕನ ಸ್ಥಾನಕ್ಕೆ ಏರಿದರು. ನನಗೆ ಉತ್ತಮ ಆರಂಭವಿತ್ತು ಮತ್ತು ಹೋರಾಡುವ ಸಾಧ್ಯತೆಗಳು ಉತ್ತಮವಾಗಿದ್ದವು. ಆ ಸಮಯದಲ್ಲಿ ನನ್ನ ಜೀವನದ ಪಾಡು ನನಗೆ ಕಠಿಣವೆಂದು ತೋರುತ್ತದೆ, ಆದರೆ ಇಂದು ನಾನು ಅದರಲ್ಲಿ ದೈವಿಕತೆಯ ಬುದ್ಧಿವಂತ ಕಾರ್ಯಗಳನ್ನು ನೋಡುತ್ತೇನೆ. ವಿಧಿಯ ದೇವತೆ ನನ್ನನ್ನು ತನ್ನ ಕೈಯಲ್ಲಿ ಹಿಡಿದು ಆಗಾಗ್ಗೆ ನನ್ನನ್ನು ಒಡೆಯುವ ಬೆದರಿಕೆ ಹಾಕುತ್ತಿದ್ದಳು, ಆದರೆ ಅಡೆತಡೆಗಳು ಹೆಚ್ಚಾದಂತೆ ಇಚ್ಛೆ ಬಲವಾಯಿತು ಮತ್ತು ಅಂತಿಮವಾಗಿ ಇಚ್ಛೆ ಜಯಗಳಿಸಿತು. ನನ್ನ ಜೀವನದ ಆ ಅವಧಿಗೆ ನಾನು ಕೃತಜ್ಞನಾಗಿದ್ದೇನೆ, ಏಕೆಂದರೆ ಅದು ನನ್ನನ್ನು ಕಠಿಣಗೊಳಿಸಿತು ಮತ್ತು ನಾನು ಈಗಿರುವಂತೆಯೇ ಕಠಿಣವಾಗಿರಲು ಅನುವು ಮಾಡಿಕೊಟ್ಟಿತು. ಮತ್ತು ನಾನು ಇನ್ನಷ್ಟು ಕೃತಜ್ಞನಾಗಿದ್ದೇನೆ ಏಕೆಂದರೆ ನಾನು ನೆಮ್ಮದಿಯ ಜೀವನದ ಶೂನ್ಯತೆಯಿಂದ ರಕ್ಷಿಸಲ್ಪಟ್ಟಿದ್ದೇನೆ ಮತ್ತು ತಾಯಿಯ ಪ್ರಿಯತಮೆಯನ್ನು ಕೋಮಲ ತೋಳುಗಳಿಂದ ತೆಗೆದುಕೊಂಡು ಹೊಸ ತಾಯಿಗೆ ಹಸ್ತಾಂತರಿಸಲ್ಪಟ್ಟಿದ್ದೇನೆ ಎಂಬ ಅಂಶವನ್ನು ನಾನು ಪ್ರಶಂಸಿಸುತ್ತೇನೆ. ಆಗ ನಾನು ಅದನ್ನು ತುಂಬಾ ಕಠಿಣ ವಿಧಿ ಎಂದು ಪರಿಗಣಿಸಿ ದಂಗೆ ಎದ್ದರೂ, ದುಃಖ ಮತ್ತು ಬಡತನದ ಲೋಕಕ್ಕೆ ಎಸೆಯಲ್ಪಟ್ಟಿದ್ದಕ್ಕಾಗಿ ನಾನು ಕೃತಜ್ಞನಾಗಿದ್ದೇನೆ ಮತ್ತು ನಂತರ ನಾನು ಯಾರಿಗಾಗಿ ಹೋರಾಡಬೇಕಾಯಿತೋ ಅವರ ಬಗ್ಗೆ ತಿಳಿದುಕೊಂಡೆ. ಈ ಅವಧಿಯಲ್ಲಿ ನನ್ನ ಕಣ್ಣುಗಳು ಎರಡು ಅಪಾಯಗಳಿಗೆ ತೆರೆದವು, ಅವುಗಳ ಹೆಸರುಗಳು ನನಗೆ ಇಲ್ಲಿಯವರೆಗೆ ತಿಳಿದಿರಲಿಲ್ಲ ಮತ್ತು ಜರ್ಮನ್ ಜನರ ಅಸ್ತಿತ್ವಕ್ಕೆ ಅವುಗಳ ಭಯಾನಕ ಮಹತ್ವವನ್ನು ನಾನು ಯಾವುದೇ ರೀತಿಯಲ್ಲಿ ಅರಿತುಕೊಂಡಿರಲಿಲ್ಲ. ಈ ಎರಡು ಅಪಾಯಗಳು ಮಾರ್ಕ್ಸ್ವಾದ ಮತ್ತು ಯಹೂದಿ. ಹಲವರಿಗೆ ವಿಯೆನ್ನಾ ಎಂಬ ಹೆಸರು ಮುಗ್ಧ ಸಂತೋಷವನ್ನು ಸೂಚಿಸುತ್ತದೆ, ಸಂತೋಷದ ಮನುಷ್ಯರಿಗೆ ಹಬ್ಬದ ಸ್ಥಳವಾಗಿದೆ. ನನಗೆ, ಅಯ್ಯಯ್ಯೋ, ಇದು ನನ್ನ ಜೀವನದ ಅತ್ಯಂತ ದುಃಖಕರ ಅವಧಿಯ ಜೀವಂತ ಸ್ಮರಣೆಯಾಗಿದೆ. ಇಂದಿಗೂ ಆ ನಗರದ ಉಲ್ಲೇಖವು ನನ್ನ ಮನಸ್ಸಿನಲ್ಲಿ ಕತ್ತಲೆಯಾದ ಆಲೋಚನೆಗಳನ್ನು ಮಾತ್ರ ಹುಟ್ಟುಹಾಕುತ್ತದೆ. ಆಫ್ ಏಸಿಯನ್ ಟಿಪ್ಪಣಿ 5, ಪಟ್ಟಣದಲ್ಲಿ 5 ವರ್ಷಗಳ ಬಡತನ.
5 ವರ್ಷಗಳಲ್ಲಿ, ಮೊದಲು ಕ್ಯಾಶುಯಲ್ ಕಾರ್ಮಿಕನಾಗಿ ಮತ್ತು ನಂತರ ಸಣ್ಣಪುಟ್ಟ ವಸ್ತುಗಳ ವರ್ಣಚಿತ್ರಕಾರನಾಗಿ, ನಾನು ನನ್ನ ದೈನಂದಿನ ಆಹಾರವನ್ನು ಸಂಪಾದಿಸಬೇಕಾಗಿತ್ತು. ಮತ್ತು ನಿಜಕ್ಕೂ ಅದು ಅಲ್ಪ ಪ್ರಮಾಣದ ತುಂಡಾಗಿತ್ತು, ನಾನು ನಿರಂತರವಾಗಿ ಅನುಭವಿಸುತ್ತಿದ್ದ ಹಸಿವನ್ನು ನೀಗಿಸಲು ಸಹ ಸಾಕಾಗಲಿಲ್ಲ. ಆ ಹಸಿವು ನನ್ನನ್ನು ಎಂದಿಗೂ ಬಿಡದೆ ನಾನು ಮಾಡುವ ಎಲ್ಲದರಲ್ಲೂ ಭಾಗವಹಿಸುವ ನಿಷ್ಠಾವಂತ ರಕ್ಷಕ. ನಾನು ಖರೀದಿಸಿದ ಪ್ರತಿಯೊಂದು ಪುಸ್ತಕವೂ ಹೊಸ ಹಸಿವನ್ನು ಅರ್ಥೈಸಿತು, ಮತ್ತು ನಾನು ಒಪೆರಾಕ್ಕೆ ನೀಡಿದ ಪ್ರತಿ ಭೇಟಿಯು ಮುಂದಿನ ದಿನಗಳಲ್ಲಿ ಆ ಅವಿನಾಶಿ ಸಂಗಾತಿಯ ಒಳನುಗ್ಗುವಿಕೆಯನ್ನು ಅರ್ಥೈಸಿತು. ನಾನು ಯಾವಾಗಲೂ ನನ್ನ ಸಹಾನುಭೂತಿಯಿಲ್ಲದ ಸ್ನೇಹಿತನೊಂದಿಗೆ ಹೋರಾಡುತ್ತಿದ್ದೆ. ಆದರೆ ಆ ಸಮಯದಲ್ಲಿ ನಾನು ಹಿಂದೆಂದೂ ಕಲಿತಿದ್ದಕ್ಕಿಂತ ಹೆಚ್ಚಿನದನ್ನು ಕಲಿತಿದ್ದೇನೆ. ನನ್ನ ವಾಸ್ತುಶಿಲ್ಪ ಅಧ್ಯಯನಗಳು ಮತ್ತು ಒಪೆರಾಕ್ಕೆ ಅಪರೂಪದ ಭೇಟಿಗಳ ಹೊರತಾಗಿ, ನಾನು ಆಹಾರವನ್ನು ನಿರಾಕರಿಸಬೇಕಾಗಿತ್ತು. ನನ್ನ ಪುಸ್ತಕಗಳನ್ನು ಹೊರತುಪಡಿಸಿ ನನಗೆ ಜೀವನದಲ್ಲಿ ಬೇರೆ ಯಾವುದೇ ಆನಂದವಿರಲಿಲ್ಲ. ಆಗ ನಾನು ಬಹಳಷ್ಟು ಓದಿದ್ದೆ ಮತ್ತು ನಾನು ಓದಿದ ಬಗ್ಗೆ ಆಳವಾಗಿ ಯೋಚಿಸಿದೆ. ಕೆಲಸದ ನಂತರದ ಎಲ್ಲ ಉಚಿತ ಸಮಯವನ್ನು ಅಧ್ಯಯನಕ್ಕೆ ಮಾತ್ರ ಮೀಸಲಿಡಲಾಗಿತ್ತು. ಹೀಗೆ ಕೆಲವೇ ವರ್ಷಗಳಲ್ಲಿ ನಾನು ಇಂದಿಗೂ ಉಪಯುಕ್ತವೆಂದು ಕಂಡುಕೊಳ್ಳುವ ಜ್ಞಾನದ ಸಂಗ್ರಹವನ್ನು ಪಡೆಯಲು ಸಾಧ್ಯವಾಯಿತು. ಆದರೆ ಅದಕ್ಕಿಂತ ಹೆಚ್ಚಾಗಿ, ಆ ವರ್ಷಗಳಲ್ಲಿ ಜೀವನದ ದೃಷ್ಟಿಕೋನ ಮತ್ತು ಪ್ರಪಂಚದ ಬಗ್ಗೆ ಒಂದು ನಿರ್ದಿಷ್ಟ ದೃಷ್ಟಿಕೋನ ನನ್ನ ಮನಸ್ಸಿನಲ್ಲಿ ರೂಪುಗೊಂಡಿತು. ಆ ಸಮಯದಲ್ಲಿ ಇವು ನನ್ನ ನಡವಳಿಕೆಯ ಗ್ರಾನೈಟ್ ಆಧಾರವಾದವು. ಅಂದಿನಿಂದ ನಾನು ಆ ಅಡಿಪಾಯವನ್ನು ಬಹಳ ಕಡಿಮೆ ವಿಸ್ತರಿಸಿದ್ದೇನೆ ಮತ್ತು ನಾನು ಅದರಲ್ಲಿ ಏನನ್ನೂ ಬದಲಾಯಿಸಿಲ್ಲ. ಇದಕ್ಕೆ ವಿರುದ್ಧವಾಗಿ, ಸಾಮಾನ್ಯವಾಗಿ ಹೇಳುವುದಾದರೆ, ಆ ಸೃಜನಶೀಲ ಚಿಂತನೆ ಇರುವಲ್ಲೆಲ್ಲ ಪುರುಷರು ತಮ್ಮ ಸೃಜನಶೀಲ ಚಿಂತನೆಯ ಅಗತ್ಯ ಅಡಿಪಾಯವನ್ನು ಹಾಕುವುದು ಯೌವನದಲ್ಲಿ ಎಂದು ನನಗೆ ಇಂದು ದೃಢವಾಗಿ ಮನವರಿಕೆಯಾಗಿದೆ. ದೀರ್ಘಾವಧಿಯ ಅನುಭವಗಳ ಆಧಾರದ ಮೇಲೆ ಹೆಚ್ಚಿನ ಆಳ ಮತ್ತು ದೂರದೃಷ್ಟಿಯಿಂದ ಮಾತ್ರ ಉದ್ಭವಿಸಬಹುದಾದ ವಯಸ್ಸಿನ ಬುದ್ಧಿವಂತಿಕೆ ಮತ್ತು ಅಕ್ಷಯ ಫಲವತ್ತತೆಯೊಂದಿಗೆ ಚಿಂತನೆ ಮತ್ತು ಆಲೋಚನೆಗಳಲ್ಲಿ ಅರಳುವ ಯುವಕರ ಸೃಜನಶೀಲ ಪ್ರತಿಭೆಯ ನಡುವೆ ನಾನು ವ್ಯತ್ಯಾಸವನ್ನು ಮಾಡುತ್ತೇನೆ, ಆದರೆ ಅವುಗಳ ಅತಿಯಾದ ಸಮೃದ್ಧಿಯಿಂದಾಗಿ ಅವುಗಳನ್ನು ತಕ್ಷಣವೇ ಆಚರಣೆಗೆ ತರಲು ಸಾಧ್ಯವಾಗುವುದಿಲ್ಲ. ಇವು ಭವಿಷ್ಯದ ಕಟ್ಟಡ ಸಾಮಗ್ರಿಗಳು ಮತ್ತು ಯೋಜನೆಗಳನ್ನು ಒದಗಿಸುತ್ತವೆ. ಮತ್ತು ಅವುಗಳಿಂದಲೇ ಯುಗವು ಕಲ್ಲುಗಳನ್ನು ತೆಗೆದುಕೊಂಡು ಕಟ್ಟಡವನ್ನು ನಿರ್ಮಿಸುತ್ತದೆ, ಹೊರತು ವರ್ಷಗಳ ಬುದ್ಧಿವಂತಿಕೆ ಎಂದು ಕರೆಯಲ್ಪಡುವಿಕೆಯು ಯುವಕರ ಸೃಜನಶೀಲ ಪ್ರತಿಭೆಯನ್ನು ಮುಚ್ಚಿಹಾಕಿರಬಹುದು. ನನ್ನ ಹೆತ್ತವರೊಂದಿಗೆ ನಾನು ಇಲ್ಲಿಯವರೆಗೆ ಮನೆಯಲ್ಲಿ ನಡೆಸಿದ ಜೀವನವು ಇತರ ಎಲ್ಲ ಜೀವನಕ್ಕಿಂತ ಸ್ವಲ್ಪ ಅಥವಾ ಏನೂ ಭಿನ್ನವಾಗಿರಲಿಲ್ಲ. ನಾಳೆಯ ಬಗ್ಗೆ ನಾನು ಭಯವಿಲ್ಲದೆ ಎದುರು ನೋಡುತ್ತಿದ್ದೆ ಮತ್ತು ಎದುರಿಸಬೇಕಾದ ಯಾವುದೇ ಸಾಮಾಜಿಕ ಸಮಸ್ಯೆ ಇರಲಿಲ್ಲ. ನಾನು ನನ್ನ ಯೌವನದ ದಿನಗಳನ್ನು ಕಳೆದವರು ಸಣ್ಣ ಬೂರ್ಜ್ವಾ ವರ್ಗಕ್ಕೆ ಸೇರಿದವರು. ಆದ್ದರಿಂದ ಅದು ನಿಜವಾದ ಕೈಯಿಂದ ಕೆಲಸ ಮಾಡುವ ಕಾರ್ಮಿಕರ ಪ್ರಪಂಚದೊಂದಿಗೆ ಬಹಳ ಕಡಿಮೆ ಸಂಪರ್ಕವನ್ನು ಹೊಂದಿದ್ದ ಜಗತ್ತು.
ಏಕೆಂದರೆ, ಮೊದಲಿಗೆ ಇದು ಆಶ್ಚರ್ಯಕರವಾಗಿ ಕಾಣಿಸಬಹುದು, ಆ ವರ್ಗವನ್ನು ಆರ್ಥಿಕವಾಗಿ ಯಾವುದೇ ರೀತಿಯಲ್ಲಿ ಉತ್ತಮವಾಗಿಲ್ಲ, ಕೈಯಿಂದ ಕೆಲಸ ಮಾಡುವ ವರ್ಗದಿಂದ ಬೇರ್ಪಡಿಸುವ ಕಂದಕವು ಜನರು ಯೋಚಿಸುವುದಕ್ಕಿಂತ ಹೆಚ್ಚಾಗಿ ಆಳವಾಗಿರುತ್ತದೆ. ಈ ವಿಭಜನೆಗೆ ಕಾರಣ, ನಾವು ಬಹುತೇಕ ವೈರತ್ವ ಎಂದು ಕರೆಯಬಹುದಾದರೂ, ಕೈಯಿಂದ ಕೆಲಸ ಮಾಡುವ ಕಾರ್ಮಿಕರ ಮಟ್ಟಕ್ಕಿಂತ ಮೇಲೇರಿರುವ ಸಾಮಾಜಿಕ ಗುಂಪಿನ ಮೇಲೆ ಪ್ರಾಬಲ್ಯ ಹೊಂದಿರುವ ಭಯದಲ್ಲಿದೆ, ಅದು ತನ್ನ ಹಳೆಯ ಸ್ಥಿತಿಗೆ ಮರಳಬಹುದು ಅಥವಾ ಕನಿಷ್ಠ ಕಾರ್ಮಿಕರೊಂದಿಗೆ ವರ್ಗೀಕರಿಸಲ್ಪಡಬಹುದು ಎಂಬ ಭಯ. ಇದಲ್ಲದೆ, ಆ ಕೆಳವರ್ಗದ ಸಾಂಸ್ಕೃತಿಕ ಬಡತನ ಮತ್ತು ಪರಸ್ಪರರೊಂದಿಗಿನ ಅವರ ಒರಟು ನಡವಳಿಕೆಯನ್ನು ನೆನಪಿಸಿಕೊಳ್ಳುವಲ್ಲಿ ಅಸಹ್ಯಕರವಾದ ಏನೋ ಇದೆ. ಸಾಮಾಜಿಕ ಏಣಿಯ ಮೊದಲ ಮೆಟ್ಟಿಲಿನಲ್ಲಿರುವ ಜನರು ತಾವು ದಾಟಿದ ಸಾಂಸ್ಕೃತಿಕ ಮಟ್ಟ ಮತ್ತು ಜೀವನಮಟ್ಟದೊಂದಿಗೆ ಯಾವುದೇ ಸಂಪರ್ಕವನ್ನು ಹೊಂದಲು ಒತ್ತಾಯಿಸಲ್ಪಡುವುದು ಅಸಹನೀಯವೆಂದು ಭಾವಿಸುತ್ತಾರೆ. ಮುಂದುವರಿಯುತ್ತದೆ ಪಾರ್ಟ್ 4.